ಹೇಳವ ಬರ್ಸ ಅವ್ನು ಕೈ ಮಾಡ ಕಡೆ ಆ ಕಡೆ ನೋಡ್ಕೊತ ಮಾಡಿ.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಎನ್ನುವ ಶ್ಲೋಕದಂತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಗಣ್ಯರನ್ನ ಸ್ವಾಗತ ಪರ ನುಡಿಗಳೊಂದಿಗೆ ಸ್ವಾಗತಿಸಿದಂತಹ ಭಗವಂತ್ ಪತ್ತಾರ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಎರಡು ಬಂದಾಗ್ಯಾವ ನೋಡ. ಇಲ್ಲ ಸೌಂಡ್ ಇಡ. ಬಂದಾಗ್ಯಾವ ಎರಡು.
ಶ್ರೀರಾಮಚಂದ್ರನ ಪರಮ ಭಕ್ತನಾದಂತಹ ಅವಧೂತ ಶ್ರೀ ವೀರಾಂಜನೇಯ ನೆಲೆಸಿರುವಂತಹ ಈ ಕಲ್ಲೊಳ್ಳಿ ಪಾವನ ಕ್ಷೇತ್ರದಲ್ಲಿ ಇಂದು 41ನೇ ವರ್ಷದ ನವರಾತ್ರಿ ಉತ್ಸವ ದೇವಿ ಪುರಾಣದ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಉದ್ಘಾಟನೆಗೊಳ್ತಾ ಇದೆ.
ಹಾ, ಅದೇ ಆಯ್ತಿಲ್ಲ. ಹಾ,
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆಯನ್ನು ಅಲಂಕರಿಸಿರುವಂತಹ ಪೂಜ್ಯರು ಹಾಗೂ ಎಲ್ಲ ಗಣ್ಯರು ಸೇರಿ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ನೀನ ಒಂದ್ ಹಿಡಿದು ಮಾಡ, ಒಂದೇ ಹಿಡಿ ಕಿವ್ಯಾಗ.
ಜ್ಞಾನದ ಹೊಸಬತ್ತಿ ಮೌನದ ತಿಳಿದುಪ್ಪ, ಸ್ವಾನುಭವವೆಂಬ ಜ್ಯೋತಿಯ ಮುಟ್ಟಿಸಲು ಅಜ್ಞಾನದ ಅಂಧಕಾರ ಕಳೆದು ಸುಜ್ಞಾನದ ದಿವ್ಯ ಜ್ಯೋತಿ ಎಲ್ಲೆಡೆ ಬೆಳಗುವುದು.
ಏ, ಅಲ್ಲಿ ವಿಡಿಯೋ ಮಾಡ್ರಿ ಬಿಡ ಬಿಡದ್ರ ವಿಡಿಯೋ ಮಾಡ್ರಿ. ಏ ಬೇ
ಜ್ಯೋತಿ ಪ್ರಜ್ವಲನೆಯ ಮುಖಾಂತರ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಯಾವುದೇ ಕಾರ್ಯಕ್ರಮ ಕೂಡ ಜ್ಯೋತಿ ಬೆಳಗುವ ಮುಖಾಂತರ ಉದ್ಘಾಟನೆಗೊಳ್ತದೆ. ಇದಕ್ಕೆ ಕಾರಣ ಇಷ್ಟೇ, ದೀಪ ಅಂತಹ ಮಹತ್ವವನ್ನ ಹೊಂದಿದೆ. ಆ ದೀಪವನ್ನ ಬಡವನ ಗುಡಿಸಲಲ್ಲಿ ಹಚ್ಚಿದ್ರೂ ಕೂಡ ಅಷ್ಟೇ ಬೆಳಕನ್ನ ನೀಡ್ತದೆ, ರಾಜನ ಅರಮನೆಯಲ್ಲಿ ಹಚ್ಚಿದ್ರೂ ಕೂಡ ಅಷ್ಟೇ ಬೆಳಕನ್ನ ನೀಡ್ತದೆ. ದೀಪ ತನ್ನ ಬೆಳಕಿನಲ್ಲಿ ಯಾವುದೇ ವ್ಯತ್ಯಾಸವನ್ನ ತೋರೋದಿಲ್ಲ. ಹಾಗಾಗಿ ಯಾವುದೇ ಶುಭ ಸಮಾರಂಭಗಳು ಪ್ರಾರಂಭವಾಗಬೇಕಾದ್ರೆ ದೀಪ ಪ್ರಜ್ವಲನೆಯೊಂದಿಗೆ ಆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅದು ಶುಭದ ಸಂಕೇತವಾಗಿ ಹೊರಹೊಮ್ಮುತ್ತದೆ. ಅಂತಹ ದೀಪ ಪ್ರಜ್ವಲನೆಯ ಮುಖಾಂತರ ಇವತ್ತಿನ 41ನೇ ವರ್ಷದ ಶ್ರೀದೇವಿ ಪುರಾಣ ಹಾಗೂ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಉಪಸ್ಥಿತರಿದ್ದೀವಿ ಅನ್ನೋದನ್ನ ತಿಳಿಸ್ಬೇಕು ಅಂತ ಜೋರಾದ ಚಪ್ಪಾಳೆ. ಸಹಸ್ರಾರು ಜನ ಸೇರಿದ್ದೀರಾ, ಚಪ್ಪಾಳೆಯ ಸದ್ದು ಮಾತ್ರ ಸ್ವಲ್ಪವೇ ಕೇಳಿ ಬರ್ತಾ ಇದೆ. ಜೋರಾದ ಚಪ್ಪಾಳೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವಿಕ್ಕಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕುಡಿಯ ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು.
ದೀಪ ಪ್ರಜ್ವಲನೆಯೊಂದಿಗೆ ಈ ಭವ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಪರಮ ಪೂಜ್ಯರಿಗೂ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಶೋಭೆಯನ್ನ ತಂದಿರುವಂತಹ ಗಣ್ಯರನ್ನ ಸತ್ಕರಿಸುವುದು ನಮ್ಮ ಆದ್ಯ ಕರ್ತವ್ಯ. ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ಕರುಣಿಸಿರುವಂತಹ ದಾಸೋಹ ರತ್ನ ಅನ್ನದಾನೇಶ್ವರರು Basav Gopal ನೀಲ ಮಾಣಿಕ್ಯ ಮಠ ಬಂಡಿಗಣಿ ಪರಮ ಪೂಜ್ಯರ ಪಾದಕ್ಕೆ ಶತಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತಾ ಇವರನ್ನ ಶ್ರೀಯುತ ಸಿದ್ದುಮಾಯನವರ್ ಪೂಜಾರಿಯವರು ಸತ್ಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ದಾಸೋಹ ರತ್ನ ಅನ್ನದಾನೇಶ್ವರರು Basav Gopal ನೀಲಮಾಣಿಕ್ಯ ಮಠ ಬಂಡಿಗಣಿ ಪರಮ ಪೂಜ್ಯರ ಭಕ್ತ ಸಮೂಹದ ಭಕ್ತಿ ದ್ಯೋತಕವಾದಂತಹ ಪುಷ್ಪವನ್ನ ಸಮರ್ಪಿಸ್ತಾ ಸತ್ಕರಿಸ್ತಾ ಇದ್ದಾರೆ ಸಿದ್ದುಮಾಯನ್ನವರವರು. ಧನ್ಯವಾದಗಳನ್ನ ಸಮರ್ಪಿಸ್ತಾ ಮತ್ತೋರ್ವ ಪಾವನ ಸಾನ್ನಿಧ್ಯವನ್ನ ಕರುಣಿಸಿರುವಂತಹ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಹೊಳೆ ಬಬಲಾದಿಯ ಪರಮ ಪೂಜ್ಯರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಪರಮ ಪೂಜ್ಯರಿಗೆ ಶ್ರೀಯುತ ಅಜಿತ್ ಮಾಯನ್ನವರವರು ಆಗಮಿಸಿ ಸತ್ಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ ಅಂತ ಬಬಲಾದಿಯ ಪೂಜ್ಯರನ್ನ ನಾವು ಕರಿತೇವೆ. ಅಂತಹ ಪರಮ ಪೂಜ್ಯರ ಆಗಮನ ಇಂದು ಕಲ್ಲೊಳ್ಳಿ ಪಟ್ಟಣಕ್ಕೆ ಆಗಿದೆ. ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಹೊಳೆ ಬಬಲಾದಿಯ ಪೂಜ್ಯರ ಪಾದಕ್ಕೆ ಮತ್ತೊಮ್ಮೆ ನಮಸ್ಕರಿಸ್ತಾ ಮತ್ತೋರ್ವ ವೇದಿಕೆಯನ್ನ ಅಲಂಕರಿಸಿರುವಂತಹ ಪರಮ ಪೂಜ್ಯರಾಗಿರುವಂತಹ ಶ್ರೀ ಅವಧೂತ ಮಹಾರಾಜರು ಅಮೋಘ ಸಿದ್ಧ ಪೀಠ ಅರಕೇರಿಯ ಪರಮ ಪೂಜ್ಯರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇವರನ್ನ ಶ್ರೀಯುತ ಭೀಮಪ್ಪ ಮಾಯನ್ನವರ್ ಪೂಜಾರಿಯವರು ಆಗಮಿಸಿ ಸತ್ಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಪರಮ ಪೂಜ್ಯರ ಪಾದಕ್ಕೆ ಮತ್ತೊಮ್ಮೆ ಶತಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತಾ ಈ ಒಂದು ಶ್ರೀದೇವಿ ಪುರಾಣ ಕಾರ್ಯಕ್ರಮದ ಪ್ರವಚನಕಾರರಾಗಿ ಆಗಮಿಸಿರುವಂತಹ ಮಾತೋಶ್ರೀ ಜಯಶ್ರೀದೇವಿ ಸಿದ್ಧ ಓಂಕಾರಾಶ್ರಮ ಹುಲ್ಯಾಳ ಜಮಖಂಡಿಯ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತಾ ಅವರನ್ನ ನಮ್ಮೆಲ್ಲರ ಬೆಳಗಾವಿ ಜಿಲ್ಲೆಯ ಹೆಮ್ಮೆ ಹಿರಿಮೆ ಗರಿಮೆಯ ಕೀರ್ತಿಯಾಗಿರುವಂತಹ ಮನೆ ಮಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸತ್ಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂತಹ ನಮ್ಮ ಕುಂದಾನಗರಿಯ ಹೆಮ್ಮೆ ಹಿರಿಮೆ ಗರಿಮೆಯ ಪ್ರತೀಕವಾಗಿರುವಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಪೂಜ್ಯರನ್ನ ಗೌರವಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಸದ್ದು ಕೇಳಿ ಬರಲಿ.
ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ನಮ್ಮ ಬೆಳಗಾವಿ ಜಿಲ್ಲೆಯಾದ್ಯಂತ ಚಿರಪರಿಚಿತರು ಆಗಿರುವಂತಹ ಹೆಣ್ಣು ಅಬಲೆಯಲ್ಲ ಸಬಲೆ ಅನ್ನುವಂತಹ ವಾಕ್ಯವನ್ನ ಸಾರಿ ಸಾರಿ ಹೇಳ್ತಾ ಇರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾಗಿರುವಂತಹ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನೀಡಿ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ಶ್ರೀ ರಾಮಪ್ಪ ಬೆಳಕೂಡ್ ಅವರು ಆಗಮಿಸಿ ಗೌರವವನ್ನ ಸಮರ್ಪಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಸೈಡ್ ರೀ ಸೈಡ್. ಏ ಇಲ್ಲಿ ನೋಡಿ, ಇಲ್ಲಿ ಹೊರಗೆ ಫೋಟೋನ ಬರುವಲ್ವ ನೋಡ ಇಲ್ಲಿ ಹೆಂಗೈತಿ ಮಂದಿ. ಅವ ಆಟ ಬರಾಕತ್ತ ನಮ್ಮ ನೋಡ ಇಲ್ಲಿ ಮೊಬೈಲ್ದವ್ರನ್ನ. ಆ ಮೊಬೈಲ್ದವ್ರನ್ನ ಹೊರಗೆ ಹಾಕ್ರಿ. ಮೊಬೈಲ್ದವ್ರನ್ನ ಹೊರಗೆ ಹಾಕ್ರಿ. ಹಾ, ಅವ್ರೇ ಹೊಡ್ಕೊರಿ ಮೇಡಮ್.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಮತ್ತೋರ್ವ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಇತಿಹಾಸ ಪ್ರಸಿದ್ಧ ಸುಕ್ಷೇತ್ರವಾದಂತಹ ಚೆನ್ನಮ್ಮನ ಕಿತ್ತೂರಿನಿಂದ ಆಗಮಿಸಿರುವಂತಹ ಶಾಸಕರಾದ ಮಾನ್ಯ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಶಾಸಕರು ಚೆನ್ನಮ್ಮನ ಕಿತ್ತೂರು ಇವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇವರಿಗೆ ಶ್ರೀಯುತ ಉಮೇಶ್ ಪಾಟೀಲ್ ಅವರು ಆಗಮಿಸಿ ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ ಸರ್.
ಮುಂದೆ ಮಾತಾಡ್ರಿ ಮತ್ತೆ.
ಧನ್ಯವಾದಗಳನ್ನ ಸಮರ್ಪಿಸ್ತಾ ವೇದಿಕೆಯನ್ನು ಅಲಂಕರಿಸಿರುವ ಮತ್ತೋರ್ವ ಶ್ರೀಯುತ ಮಾನ್ಯ ಶ್ರೀ ಈರಣ್ಣ ಭಿ ಕಡಾಡಿ, ಸಂಸದರು ಬೆಳಗಾವಿ. ನಮ್ಮ ಯಾವುದೇ ಕಾರ್ಯಕ್ರಮ ಜರುಗ್ತಾ ಇದ್ರು ಅಲ್ಲಿ ತಮ್ಮ ಉಪಸ್ಥಿತಿಯನ್ನ ನೀಡಿ ಕಾರ್ಯಕ್ರಮಕ್ಕೆ ತನುಮನ ಧನದ ಸಹಾಯ ಹಸ್ತವನ್ನ ನೀಡ್ತಾ ಇರುವಂತಹ ನಮ್ಮ ಭಾಗದ ನಾಯಕರಾದ ಶ್ರೀಯುತ ಈರಣ್ಣ ಕಡಾಡಿ ಸರ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಅವರನ್ನ ಶ್ರೀಯುತ ಶಿವಾನಂದ್ ಹೆಬ್ಬಾಳ್ ಅವರು ಸತ್ಕರಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಹಿಂಡಿನ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ, ದೇಶವ ಕಾಯುವ
ಧನ್ಯವಾದಗಳನ್ನ ಸಮರ್ಪಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಗಣ್ಯರಾಗಿರುವಂತಹ ಮಾನ್ಯ ಶ್ರೀ ಮಹಾಂತೇಶ್ ಕಡಾಡಿ, ವೈದ್ಯರು ಗೋಕಾಕ್ ಇವರಿಗೆ ಶ್ರೀಯುತ ರಮೇಶ್ ಹೆಬ್ಬಾಳ್ ಅವರು ಆಗಮಿಸಿ ಸತ್ಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಗೋಕಾವಿನಾಡಿನ ಹೆಸರಾಂತ ವೈದ್ಯರು ಆಗಿರುವಂತಹ, ರಾಜಕೀಯ ಧುರೀಣರು ಆಗಿರುವಂತಹ ಶ್ರೀಯುತ ಮಹಾಂತೇಶ್ ಕಡಾಡಿ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಪ್ರೀತಿಯ ಚಪ್ಪಾಳೆ, ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ,
ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಮತ್ತೋರ್ವ ಗಣ್ಯರಾಗಿರುವಂತಹ ಶ್ರೀಯುತ ಲಖನ ಸವಸುದ್ದಿ ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇವರಿಗೆ ಶ್ರೀದೇವಿ ಪುರಾಣ ಸಮಿತಿಯ ಸದಸ್ಯರು ಆಗಮಿಸಿ ಗೌರವವನ್ನ ಸೂಚಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ, ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ, ನವರಿಗೆ ಅನ್ನದೇ.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳಾಗಿ ಕಾರ್ಯಕ್ರಮದ ಹೊಣೆಯನ್ನ ಹೊತ್ತು ಅತ್ಯಂತ ಸುಂದರವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಮೂಡಿ ಬರಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಶ್ರೀದೇವಿ ಪುರಾಣ ಸ್ವಾಗತ ಸಮಿತಿಯ ಅಧ್ಯಕ್ಷರು ಆಗಿರುವಂತಹ ಮಾನ್ಯ ಶ್ರೀ ರಾವ್ ಸಾಹೇಬ್ ಬೆಳಕೂಡಿ ಇವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಅವರನ್ನ ಗೌರವಿಸಬೇಕು ಅಂತ ದೇವಿ ಪುರಾಣ ಸಮಿತಿಯ ಸದಸ್ಯರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ.
ಧನ್ಯವಾದಗಳು. ಪ್ರೀತಿಯ ಪುಷ್ಪಗಳಿಗೆ ದಾರದ ಬೆಸುಗೆಯನ್ನ ಹಾಕಿ ಆಗಮಿಸಿರುವಂತಹ ಗಣ್ಯರಿಗೆ, ಪೂಜ್ಯರಿಗೆ ಅದನ್ನ ಸಮರ್ಪಿಸಿ ಸ್ವಾಗತಿಸಿಕೊಂಡಂತಹ ಸರ್ವರನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಇವತ್ತಿನ ಈ ಒಂದು ಅದ್ಧೂರಿ ಕಾರ್ಯಕ್ರಮ ಘಟಸ್ಥಾಪನೆಯ ಬಳಿಕ 9 ದಿನಗಳ ಕಾಲ ಆ ದೀಪವನ್ನ ಆರದಂತೆ ಜೋಪಾನವಾಗಿ ನೋಡಿಕೊಂಡು ವ್ರತಾಚರಣೆಯನ್ನ ಮಾಡ್ತಾ ದಸರಾ ಹಬ್ಬವನ್ನ ನಾವು ಆಚರಿಸ್ತೇವೆ. ಇಂತಹ ಅತ್ಯುತ್ತಮವಾದ ಅದ್ಧೂರಿಯಾದ ನವರಾತ್ರಿ ಉತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಿರುವಂತಹ ಶ್ರೀಮತಿ ಲಕ್ಷ್ಮಿ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ನಮ್ಮ ಬೆಳಗಾವಿ ಜಿಲ್ಲೆಯ ಕೀರ್ತಿ ಪತಾಕೆಯನ್ನ ಹಾರಿಸಿರುವಂತಹ, ಹೆಣ್ಣಿನ ಸಂರಕ್ಷಣೆಗೆ ಸದಾ ಹಸ್ತ ಸಿದ್ಧಹಸ್ತರಾಗಿ ಬರುವಂತಹ ಲಕ್ಷ್ಮಿ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು.
ಮೊದಲನೇದಾಗಿ ಎಲ್ಲರಿಗೂ ಕೂಡ ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ಒಂದ್ ಸ್ವಲ್ಪ ಗದ್ದಲ ಮಾಡಬೇಡ್ರಿ.